Guys, welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ ಹೊಸಬ್ರು ನೋಡ್ತೀರಾ, ಲೈಕ್, ಶೇರ್, ಕಮೆಂಟ್ ಮೂರನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತಿನ ವೀಡಿಯೋ ಬಂದರೆ ಇವತ್ತಿನ ವೀಡಿಯೋ ಫುಲ್ ಬೇಜಾರೇ ವೀಡಿಯೋ ಆಗಿರುತ್ತೆ. ಯಾಕಂದರೆ ನಾನು ಇವತ್ತು ನಮ್ಮ ಅಣ್ಣನ ಬಗ್ಗೆ ಶೇರ್ ಮಾಡ್ಕೊತಿದ್ದೀನಿ. ಸುಮಾರು ಕಡೆ ಹೋದಾಗ ನಿಮ್ಗೊಬ್ಬಳೇ ಮಗಳ, ನಿಮ್ಗೊಬ್ಬಳೇ ಮಗಳ ಆಮೇಲೆ ಅಂತೆಲ್ಲ ಕೇಳಿದಾಗ ನನಗೆ ಬೇಜಾರಾಯಿತು. ಸೊ that ನನಗೂ ಒಬ್ಬ ಅಣ್ಣ ಅಕ್ಕ ಏನಾದ್ರು ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಸೊ that ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಶೇರ್ ಮಾಡ್ಕೊತಿದ್ದೀನಿ. ಇದು ಯಾವುದೇ ಸಿಂಪತಿಗೋಸ್ಕರ ಅಲ್ಲ, ಯಾವುದೇ ವ್ಯೂಸು ಲೈಕ್ಸ್ಗೋಸ್ಕರ ನಾನು ಇದು ಮಾಡ್ತಿಲ್ಲ. ಸೊ ಬನ್ನಿ, ಏನಾಯಿತು ನಮ್ಮ ಅಣ್ಣನಿಗೆ, ನಮ್ಮ ಅಕ್ಕನಿಗೆ ಏನಾಯಿತು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನಮ್ಮ ಅಣ್ಣನಿಗೆ ಏನಾಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಹೊಸೊಬ್ರು ನೋಡ್ತೀರಾ, ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮೂರನ್ನು ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ, ನಮ್ಮ ಅಣ್ಣನಿಗೆ ಏನಾಗಿತ್ತು ಅಂತ ತಿಳ್ಕೊಳ್ಳೋಣ. ಸೊ that ನೋಡಿ, ನಮ್ಮ ಅಣ್ಣಂಗೆ ಇದು ಕೃಷ್ಣನ ವೇಷ ಹಾಕಿದಾಗ ಇದ್ದಿದ್ದು ಫೋಟೋ ನೋಡಿ ಹೇಗಿದ್ದಾನೆ ನಮ್ಮ ಅಣ್ಣ, ಹೇಗಿದ್ದ ಅಂತ ಚಿಕ್ಕ ವಯಸ್ಸಿನ ಫೋಟೋ ತೋರಿಸ್ತೀನಿ ನೋಡಿ. ಹಿಂಗಿದ್ದ ನಮ್ಮ ಅಣ್ಣ, ಮುದ್ದು ಅಣ್ಣ. ಈಗ ದೃಷ್ಟಿ ತೆಗಿಬೇಕು ಅವನಿಗೆ. ತುಂಬಾ ಇಷ್ಟ ನನಗೆ ಇವನಂದರೆ. ಬಟ್ ಯಾಕೆ ಇಷ್ಟ ಅಂತ ಹೇಳ್ತೀನಿ ಅಂದರೆ, ಅವ್ನ ಫೋಟೋ ನೋಡಿದಾಗಲೇ ನಂಗೆ ಇಷ್ಟ ಆಗೋಗಿದ್ದು. ಬಟ್ ಈಗ ಅವನಿಲ್ಲ. ನಾನು ತುಂಬಾ ಇದೆ, ನಮ್ಮ ಅಮ್ಮಗಂತೂ ತುಂಬ ಇದೆ. ಹೆತ್ತ ತಾಯಿ ಅಲ್ವಾ, ತುಂಬಾ ನೋವಿರುತ್ತೆ. ನನಗೆ ಅನಿಸುತ್ತೆ ನಂಗೆ ಇರಬೇಕಿತ್ತು ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ, ವಿಧಿಯ ಆಟ. ನೋಡಿ, ಇವನೇ ನನ್ನ ಮುದ್ದು ಅಣ್ಣ. ಸೊ that ಇವನೀಗ ನನ್ನ ಜೊತೆ ಇಲ್ಲ. ಬಟ್ ನನ್ನ ಇದರ ಇದಾಗಿ ಅಂದರೆ ನನ್ನ ಈ ಸ್ಥಾನನ ನನಗೆ ನನ್ನ ತಂಗಿ, ನನ್ನ ಅಣ್ಣ, ಮೀನ್ಸ್ ನಮ್ಮ ಚಿಕ್ಕಮ್ಮನ ಮಗ, ನಮ್ಮ ಅಮ್ಮನ ತಂಗಿ ಮಗ, ನಿಮಗೆ ಗೊತ್ತಲ್ಲ, ಬಾಸ್ಕೆಟ್ಬಾಲ್ ವೀಡಿಯೋಸ್ ಹಾಕ್ತೀನಲ್ಲ, ಅವನು ನನಗೆ ತುಂಬ್ತಾನೆ. ಅದ್ರ ಜೊತೆ ನನ್ನ ತಂಗಿ ಸಿರಿ ಗೊತ್ತಲ್ಲ ನಿಮಗೆ, ಅವಳು ತುಂಬ್ತಾಳೆ. ಸೊ that ಆದ್ರೂ ನಮಗೂ ಸ್ವಂತ ಇರಬೇಕು ಅನಿಸುತ್ತಲ್ವ. ಸೊ that ಅವನಿಗೇನಾಗಿತ್ತು ಅಂತ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ನಮ್ಮ ಮುದ್ದು ಅಣ್ಣ. ಸೊ that ಅವನೆಲ್ಲೇ ಅಲ್ಲೇ ಚೆನ್ನಾಗಿದ್ದಾನೆ ಅನ್ಕೋತೀನಿ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ವಿಧಿಯ ಆಟ. ಅವನು ನಮ್ಮ ಅಣ್ಣನಿಗೆ ಮಾವ ಅಂದ್ರೆ ತುಂಬ ಇಷ್ಟ. ನಮ್ಮ ಅಮ್ಮನಿಗೆ ಒಬ್ಬರು ತಮ್ಮ ಇದ್ದರು, ಅವರು ಕೂಡ ಈಗಿಲ್ಲ. ಅವರು ಕೂಡ ಏನೋ ಹುಷಾರಿಲ್ಲದ ಕಾರಣ ಅವ್ರು ತೀರೋದ್ರು. ಸೊ that ನೋಡಿ, ನಮ್ಮ ಅಣ್ಣ ಸತ್ತ ಸ್ವಲ್ಪ ದಿನಕ್ಕೆ ಅವ್ರು ತೀರೋದ್ರು ಅನಿಸುತ್ತೆ. ನನಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ, ನನಗೆ ಸ್ವಲ್ಪ ಗೊತ್ತು, ಅದನ್ನೇ ನಾನು ಶೇರ್ ಮಾಡ್ಕೊತೀನಿ. ನೋಡಿ, ಇವನೇ ನನ್ನ ಮುದ್ದು ಮುದ್ದು ಅಣ್ಣ. ಅವನಿಗೆ ಅವ್ರ ಮಾವ ಅಂದರೆ ತುಂಬ ಇಷ್ಟ, ಅಂದರೆ ನಮ್ಮ ಅಮ್ಮನ ತಮ್ಮ. ಸೊ ಅಂದರೆ ಅವರಂದರೆ ತುಂಬ ಇಷ್ಟ. ನೋಡಿ, ಇದು ಫೋಟೋ ಕ್ಲಿಯರಾಗಿ ಕಾಣ್ತಿಲ್ಲ ಅನಿಸುತ್ತೆ. ನಾನು ಇನ್ನೊಂದು ತೋರ್ಸೋಣ. ನಾನು ಫೋಟೋನಲ್ಲಿ ಬೇಕಾದ್ರೆ ಡಿಸ್ಪ್ಲೇ ಮಾಡ್ತೀನಿ, ಸ್ಕ್ರೀನಲ್ಲಿ ನೋಡ್ಬೋದು. ಒಂದು ಫೋಟೋನ ನಾನು ಇದು ಮಾಡ್ತಿದ್ದೆ ನೋಡಿ, ನನ್ನ ಚಿಕ್ಕ ವಯಸ್ಸಲ್ಲಿ ಇದಾಗಿದ್ದು. ಓಕೆನಾ, ಕಾಣಿಸ್ತಿದ್ಯಾ? ಅವ್ನಿಗೇನಾಗಿತ್ತು ಅಂತ ಅಂತ ಕೇಳೋದಾದರೆ, ಅವನು ಇವಾಗ ಮಾಮೂಲಿ ಆಟ ಆಡ್ತಾರಲ್ಲ ಹುಡುಗರು ಸಂಜೆ ಹೊತ್ತು, ಹಂಗೆ ಹೋಮ್ವರ್ಕ್ ಎಲ್ಲ ಮುಗಿಸಿ ಆಟ ಆಡೋಕೆ ಹೋಗಿದ್ದಾನೆ. ಸೊ that ಅವಾಗೇನಾಯಿತು, ಇವಾಗ ಬಾಲ್ ಕ್ರಿಕೆಟ್ ಆ ಥರ ಆಟ ಆಡ್ತಿರ್ತಾರಲ್ವ, ಆ ಬಾಲ್ ಏನೋ ಇದಾಗಿ ಬಿದ್ದಿದೆ, ಮೀನ್ಸ್ ಸಂಪ್ ಹತ್ರ ಬಿದ್ದಿದೆ. ಆವಾಗ ಸಂಪ್ ಓಪನ್ ಇತ್ತು, ಸಂಪ್ ಓಪನ್ ಇತ್ತು ದಟ್ ಅವ್ನು ಬಾಲ್ ಬಿದ್ದಿದೆ ಅಂತ ಬಾಲ್ ಎತ್ಕೊಳಕ್ಕೆ ಹೋಗಿದ್ದಾನೆ. ಪಾಪ ಅವ್ನು ಬೇಕಂತ ಹೋಗಿಲ್ಲ, ಅಲ್ಲಿ ಬಾಲ್ ಬಿದ್ದಿದ್ದಾನೆ, ಸಾರಿ ಬಾಲ್ ಬಿದ್ದಿದೆ ಅಂತ ಹೋಗಿದ್ದಾನೆ. ಬಾಲ್ ಸಿಕ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸ್ಕಿಡ್ಡಾಗಿ ಬಿದ್ದ, ಸಂಪೂರ್ಣವಾಗಿ ಬಿದ್ದೋಗಿದ್ದಾನೆ. ಸೊ that ಯಾರೂ ನೋಡ್ತಿಲ್ಲ, ಯಾರೂ ನೋಡಿಲ್ಲ ಕೂಡ, ಅವ್ನು ಬಿದ್ದೋಗಿದ್ದಾನೆ. ದಟ್ ನಮಗೂ ವಿಷಯ ಗೊತ್ತಿಲ್ಲ. ಈ ಕಡೆ ಅಮ್ಮ ಹಾಲು ಮಾಡಿ, ನಮ್ಮ ಅಣ್ಣಂಗೆ ಹಾರ್ಲಿಕ್ಸ್ ಅಂದರೆ ತುಂಬ ಇಷ್ಟ, ಅದ್ರ ಜೊತೆ ಟೈಗರ್ ಬಿಸ್ಕೆಟ್ಟು ಇನ್ನು ಯಾವುದೋ ಬಿಸ್ಕೆಟ್ಟು ತುಂಬಾ ಇಷ್ಟ ಅವನಿಗೆ. ಸೊ that ಅಮ್ಮ ಮಾಡಿ ಅದನ್ನು ಕರೀತಾರೆ ಅಮ್ಮ. ಅವನ ಹೆಸರು ಸೂರಜ್ ಅಂತ, ಸೂರಜ್ ಸೂರಜ್ ಅಂತ ಸೂರು ಅಂತ ಏನೇನೋ ಕರೀತಿದ್ದಾರೆ, ಅವನ ಪೆಟ್ ನೇಮ್ಸು ಹಾಗೆ ಅವ್ರ ಹೆಸ್ರನ್ನ ಕರಿತಿದ್ದಾರೆ. ಅವ್ನು ಬರ್ತಾನೆ, ನಾ ಯಾಕೆ ಬರ್ತಿಲ್ಲ, ಏನಾಯಿತು, ಎಲ್ಲಿ ಹೋದ ಸೂರಜ್ ಅಂತ ಯೋಚನೆ ಮಾಡ್ತಿದ್ದಾಗ ಅಲ್ಲಿ ಆ ತಾತನ ಫ್ರೆಂಡ್ ಒಬ್ಬರು ಇದ್ದರು. ಅವರು ನೋಡಿ ಅಂದರೆ ಅವ್ರು ಅಂತಿದ್ರು, ನಿಮ್ಮ ಮಗ ಮೀನ್ಸ್ ನಿಮ್ಮ ಮೊಮ್ಮಗ ಏನೋ ಸಂಪತ್ರ ಹೋಗ್ತಾರ ಇತ್ತು, ನಾನು ನೋಡಿದೆ ಅಂದಾಗ ನಮ್ಮ ತಾತ ಓಡೋಗಿದ್ದಾರೆ. ಆವಾಗ ಏನೋ ಚಪ್ಪಲ್ಲು ನಮ್ಮ ಸೂರಜ್ ಥರ ಇದೆ, ಅವನು ಹಾಕಿದ ಸ್ಲಿಪ್ಪರ್ ಕಲರು ಥರನೇ ಇದೆ, ನೋಡೋಣ ಅಂದ್ಬಿಟ್ಟು ಹೋಗಿದ್ದಾರೆ. ಅದು ಅವನೇ ಅಂತ ಕನ್ಫರ್ಮ್ ಆಗಿದೆ. ಅದನ್ನು ಅಮ್ಮಂಗೆ ಗೊತ್ತಾಗ್ಬಿಟ್ಟು ಅಮ್ಮ ತುಂಬ ಬಂದು ಅತ್ತಿದ್ದಾರೆ. ಮಗನ ಕಣ್ಣೆದುರು ಸಾವು ನೋಡ್ಬಿಟ್ಟು ಯಾವ ತಾಯಿಗೆ ತಾನೇ ಏನು ಇದಾಗುತ್ತೆ. ಸೊ that ನೋಡಿದ್ದಾರೆ, ಆವಾಗ ಅವನೇ ಅಂತ ಕನ್ಫರ್ಮ್ ಆಯಿತು. ಬಟ್ ನಮ್ಮ ಕೈಲಿ ಇದ್ದಿದ್ದರೆ ಜೀವನ ಉಳಿಸ್ಬೋದಿತ್ತು, ನಮ್ಮ ಕೈಲಿ ಇನ್ನೆಲ್ಲ ಎಲ್ಲ ವಿಧಿಯ ಆಟ ಅಂತಲೇ ಹೇಳ್ಬೋದು. ಸೊ that ಆವಾಗ ಎಲ್ಲ ಆಯಿತು. ಅವನು ಬಿದ್ದು ಇದಾದ್ಮೇಲೆ ಅಮ್ಮ ಕೂಡ ಅವನ ಏನಂತಾರೆ ಅವನ ಕಾರ್ಯ, ನಮ್ಮ ಅಣ್ಣನ ಕಾರ್ಯ ಮುಗಿಸ್ಕೊಂಡು ಬಂದುಬಿಟ್ಟು, ನಮ್ಮ ಸೂರಜಣ್ಣನ ಕಾರ್ಯ ಮುಗಿಸ್ಕೊಂಡು ಬಂದು ಡಿಪ್ರೆಷನ್ಗೆ ಹೊಟ್ಟೋದ್ರು. ಅಂದರೆ ಯಾರೂ ಇಲ್ಲ ನನಗೆ, ದೇವರೆಲ್ಲ ಕಿತ್ಕೊಬಿಟ್ಟ ನನ್ನ ಲೈಫಲ್ಲಿ ಅಂತ ತುಂಬಾ ನೊಂದೋಗಿದ್ರು ಅಮ್ಮ, ತುಂಬಾ ನೊಂದಿದ್ರಂತೆ. ನನಗೆ ಅಪ್ಪ ಹೇಳ್ತಿದ್ರು, ಆಗಾಗ ಎಲ್ಲರೂ ಹೇಳ್ತಿದ್ರು, ನೀನು ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೋ, ಎಲ್ಲ ಇಬ್ಬರು ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಅಂತ. ಸೊ that ಆವಾಗ ಎಲ್ಲ ಕಾರ್ಯ ಮುಗಿಸ್ಮೇಲೆ ನಂಗೆ ಯಾರು ಅಂದರೆ ನಮ್ಮಮ್ಮ ಆ್ಯಕ್ಚುಲಿ ನಾನು ಇರಲೇಬಾರ್ದು, ನಂಗೆ ಮಕ್ಕಳೇ ಇಲ್ಲ, ನಂಗೆ ಮಕ್ಕಳಾಗೋ ಯೋಗನೇ ಇಲ್ಲ ಅಂದ್ಬಿಟ್ಟು, ಅಂದರೆ ಅವರು ನಾನು ಹೊರ್ಟೋಗ್ತೀನಿ, ನಾನು ಬದುಕಲ್ಲ ಅಂತ ಡಿಸೈಡ್ ಮಾಡಿದ್ರಂತೆ. ಆವಾಗ ಅಪ್ಪ ಧೈರ್ಯ ಕಳ್ಕೊಬೇಡ, ದೇವರು ಒಂದು ಕಿತ್ಕೊಂಡು ಒಂದು ಕೊಡ್ತಾನೆ ಅಂತ ಹೇಳಿ ಅವಾಗ ಏನಂತಾರೆ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಚೆಕ್ ಮಾಡಿಸಿದಾಗ, ಇಲ್ಲ ನೀವು ಪ್ರೆಗ್ನೆಂಟ್ ಇದ್ದೀರಾ, ನಿಮ್ಗೊಂದು ಮಗು ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಸ್ಟಾರ್ಟಿಂಗಲ್ಲಿ ಡಾಕ್ಟರ್ ಹೇಳಿದಾಗ ಸಮಾಧಾನ ಆಗುತ್ತೆ ಅಮ್ಮಂಗೆ, ಓ ನನಗೊಂದು ಮಗು ಬರುತ್ತೆ, ನನ್ನ ಅಮ್ಮ ಅಂತ ಕರೆಯುತ್ತೆ ಅಂತ. ಬಟ್ ನಮ್ಮಂಗೆ ಇದ್ದಿದ್ದು ಅಮ್ಮ ಅಂತ ಕರೆಯೋಕ್ಕೊಂದು ಮಗು ಇಲ್ವಲ್ಲ ನನಗೆ ಅಂತ ತುಂಬ ಕೊರಗಿದ್ರಂತೆ. ಆವಾಗ ಮಗು ಬರುತ್ತೆ ಅಂತ ಗೊತ್ತಾದಮೇಲೆ ಅಮ್ಮ ಸಮಾಧಾನ ಆದರು. ಪ್ರೆಗ್ನೆನ್ಸಿಲಿ ಕೂಡ ನಮ್ಮ ಅಣ್ಣನೇ ನೆನಪಲ್ಲಿ ಊಟ ತಿಂಡಿ ಸರಿಗೆ ಮಾಡಿಲ್ಲ ಅವರು ಅಂತ ನನಗೆ ಯಾರು ಹೇಳಿದ್ರು ಅಂದರೆ ನಮ್ಮಮ್ಮ ಇದ್ದಾರಲ್ಲ, ಅವ್ರು ಮೊದಲು ಮನೇಲಿದ್ದರು, ರತ್ನಮ್ಮ ಆಂಟಿ ಅಂತ ಓನರ್ ಹೆಸರು. ಅವ್ರು ಹೇಳಿದ್ದು, ಅವರು ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ನಾನು ಈ ವಿಡಿಯೋ ಮೂಲಕ thank you aunty, thank you so much. ಅಮ್ಮನ ತುಂಬ ಚೆನ್ನಾಗಿ ನನ್ನ ಮೀನ್ಸ್ ನೋಡ್ಕೊಂಡಿದ್ದೀರಾ ನನ್ನ ಅಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಆವಾಗ ಅವರು ತುಂಬಾ ಬೈತಿದ್ರಂತೆ ಅಮ್ಮಂಗೆ, ಯಾಕೆ ನಿನಗೆ ಇನ್ನೊಂದು ಮಗು ಕೊಡ್ತಾನಲ್ವ ದೇವರು, ಯಾಕೆ ಆ ಮಗುಗೂ ಏನಾದ್ರು ಆ ಮಗುಗೆ ತೊಂದರೆ ಕೊಡ್ತೀಯ ನೀನು, ಊಟ ಮಾಡಿದೆ ಇದು ಮಾಡಿದೆ ಅಂತ. ಆವಾಗ ಅವರು ಬೈದು ಬೈದು ಊಟ ತಿಂಡಿ ಮಾಡಿಸೋರಂತೆ. ಅವ್ರಿಗೂ ತುಂಬ ಗ್ರೇಟ್ಫುಲ್, ನಾನು ಗ್ರೇಟ್ಫುಲ್ ಹೇಳಬೇಕು, ಯಾಕಂದರೆ ಅವರು ತುಂಬಾ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ that ಮಾಡಿಸಿ ಮಾಡಿಸಿ ಎಲ್ಲ ಮಾಡಿಸಿ ಕೊನೆಗೆ ನಾನು ಬಂದೆ. ನಾನು ಬಂದ ತಕ್ಷಣ ಅಮ್ಮನಿಗೆ ನನ್ನ ಸೂರಜ ಬನ್ನ, ನನ್ನ ಸೂರಜ ಬನ್ನ ಅಂತ ಅಂದ್ಕೊಂಡು ಯಾವ ಮಗು ಅಂತ ಡಾಕ್ಟರ್ ಕೇಳಿದಾಗ ಹೆಣ್ಮಗು ಅಂತ ಹೇಳಿದ್ರು ಡಾಕ್ಟರ್. ಆವಾಗ ಅಮ್ಮ ನನ್ನ ಸೂರಜ ಬೇಕಿತ್ತು ಅಂದಾಗ, ಹೌದಾ ಈ ಮಗು ಚೆನ್ನಾಗಿದೆ ನಾನು ಎತ್ಕೊಳ್ಳ ಅಂತ ಹೇಳಿದಕ್ಕೆ, ಅಯ್ಯೋ ಇಲ್ಲಪ್ಪ ನಾನು ಕೊಡಲ್ಲ ಅಂತ ಹತ್ರಂತೆ. ಆವಾಗ ನಾನು ಹುಟ್ಟಿದ್ದೆ. ಆವಾಗ ನಮ್ಮ ಅಪ್ಪ ಅಮ್ಮನಿಗೆ ಲಕ್ಕಿ ಅಂತ ಹೇಳಿದ್ರು. ನೀನು ಬಂದ ದಿನ ಜುಲೈ 14th ಅದು ನಮ್ಮ ಲಕ್ಕಿ ಡೇ ಆಗಿತ್ತು ಬಂಗಾರಿ ಅಂತ ಕೂಡ ಹೇಳಿದರು ಆವಾಗ. ಸೊ that ಮುತ್ತು ಅಲ್ಲ ಮಕ್ಕಳು ಹುಟ್ಟಿದ ಮೇಲೆ ಏನಿರುತ್ತೆ ಅವೆಲ್ಲ ಮಾಡಿಸಿದ್ರು. ಸೊ that ಇದಾಗಿತ್ತು ಇವತ್ತಿನ ವೀಡಿಯೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಿತ್ತು, ಅದಕ್ಕಷ್ಟೇ ಶೇರ್ ಮಾಡಿಕೊಂಡೆ. ಇದು ಯಾವುದೇ ಸಿಂಪತಿಗೋಸ್ಕರ ಅಲ್ಲ, ಆಮೇಲೆ ಯಾವುದೇ ಇದಕ್ಕೋಸ್ಕರ ವ್ಯೂಸ್ ವೀಡಿಯೋಸ್ಗೋಸ್ಕರನೂ ಅಲ್ಲೇ ಅಲ್ಲ, ಇದು ನನ್ನ ಜೀವನದ ಸತ್ಯ, ನಿಮಗೆಲ್ಲ ತಿಳಿಸ್ಬೇಕಿತ್ತು ಅಂತ ತಿಳಿಸ್ತಿದ್ದೀನಿ. ಆಮೇಲೆ ಎಲ್ಲ ಪೇರೆಂಟ್ಸ್ಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಎಲ್ಲ ಪೇರೆಂಟ್ಸು ಕೂಡ ನಿಮ್ಮ ಮಕ್ಕಳನ್ನ ಸೇಫಾಗಿ ನೋಡ್ಕೊಳ್ಳಿ. ಯಾವುದೇ ಸಂಪು ರೋಡು ಮಧ್ಯ ರೋಡ್ ಹತ್ರ ಯಾರು ಬಿಡಬೇಡಿ. ಅಮ್ಮ ಕೂಡ ಬಿಟ್ಟಿಲ್ಲ, ಬಟ್ ಏನಂತಾರೆ ವಿಧಿಯ ಆಟ, ಟೈಮ್ ಮುಗ್ದಿತ್ತು. ಸೊ that ಅವನು ಹೋದ, ಏನು ಮಾಡೋಕ್ಕಾಗಲ್ಲ. ಸೊ that ಏನು ಮಾಡೋಕ್ಕಾಗಲ್ಲ. ಸೊ that ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ that ಇಷ್ಟ ಇಷ್ಟ ಅಂತಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಹೊಸಬ್ರು ನೋಡ್ತೀರ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪ್ಲೀಸ್ ನಿಮ್ಮ ತಂಗಿಯನ್ನು ಬೆಳೆಸಿ ಅಂತ ಕೈ ಮುಗಿದು ಕೇಳ್ಕೊತೀನಿ. ಸೊ that ನಾನು ಇವಾಗ ನಮ್ಮ ಅಣ್ಣ ಇಲ್ಲ, ಬಟ್ ಆ ಜಾಗದಲ್ಲಿ ನಾನಿದ್ದೀನಿ. ನಾನೇ ನಮ್ಮ ಅಣ್ಣನೇ ಹುಟ್ಟು ಬಂದಿದ್ದೇನೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನೇ ನಮ್ಮ ಅಣ್ಣನಾಗಿ, ಮೀನ್ಸ್ ನಮ್ಮ ಅಣ್ಣ ಬದಲಾಗಿ ನಾನು ಹುಟ್ಟು ಬಂದಿದ್ದೀನಿ. ಯಾಕಂದರೆ ಅವನದು ರಾಶಿ, ನಂದು ರಾಶಿ, ಅವನದು ನಕ್ಷತ್ರ, ನಂದು ನಕ್ಷತ್ರ, ಇಬ್ಬರದ್ದು ಸೇಮ್. ಸೊ that ಅವನು ಬಾಯ್ ಆಗಿ ಹುಟ್ಟು ಬಂದಿದ್ದ, ನಾನು ಗರ್ಲ್ ಆಗಿ ಹುಟ್ಟು ಬಂದಿದ್ದೀನಿ ಅಷ್ಟೇ ಡಿಫ್ರೆನ್ಸು. ಸೊ ಅಮ್ಮಂಗೆ ನಾನು ಇನ್ನೂ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಮ್ಮ ಅಪ್ಪ ಅಮ್ಮನ ಯಾರೂ ಒಂದು ಮಾತು ಹೇಳೋಂಗಿಲ್ಲ, ಹೇಳಿದ್ರೆ ಅವ್ರಿಗೆ ಸರಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಅವನ್ನ ಇನ್ನೂ ತುಂಬ ಚೆನ್ನಾಗಿ ನೋಡ್ಕೋತೀನಿ. ಅವ್ರು ತುಂಬ ನೊಂದೋಗಿದ್ದಾರೆ, ಆ ನೋವನ್ನ ಮುಂದೆ ಬರಬಾರ್ದಂಗೆ ನೋಡ್ಕೋತೀನಿ. ಸೊ that ಆ ನೋವನ್ನ ನಾನು, ನಮ್ಮ ಅಪ್ಪ ಅಮ್ಮ ಯಾರೇ ಮಾಡಿದ್ರು ಸುಮ್ಮ ಬಿಡಲ್ಲ, ಅವ್ರು ಕೂಡ ನೋವು ನೋವು ಅನುಭವಿಸ್ಬಾರ್ದು, ಆ ಥರ ನೋಡ್ಕೋತೀನಿ. ಹಾಗೆ ಅವರಿಬ್ಬರನ್ನ ಯಾರಾದರೂ ಬೈಯಕ್ಕೆ ಬಂದರೆ ಇಲ್ಲ ಅನ್ನಕ್ಕೆ ಬಂದರೆ ನಾನಂತೂ ಖಂಡಿತ ಸುಮ್ಮ ಬಿಡಲ್ಲ ಅಂತ ಈ ವಿಡಿಯೋ ಮೂಲಕ ಅವ್ರಿಗೆ ಪ್ರಾಮಿಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ನೋಡ್ಕೋತೀನಿ ಅವ್ರನ್ನ, ತುಂಬ ಖುಷಿಯಾಗಿ ಇಟ್ಕೋತೀನಿ. ನನ್ನ ಲೈಫಲ್ಲಿ ಅವರಿಬ್ಬರೇ ಮೇಯ್ನ್ ಇಂಪಾರ್ಟೆಂಟ್. ಅಂದರೆ ಹೇಳಬೇಕಂದ್ರೆ ನನ್ನ ಕಣ್ಣಿದ್ದಂಗೆ, ನನ್ನ ಕಣ್ಣಿಂದ ನಾನು ಹೇಗಿರ್ತೀನಿ ಅದೇ ರೀತಿ ನಮ್ಮ ಅಪ್ಪ ಅಮ್ಮ ಇಲ್ಲದೆ ನಾನು ಆಗೋದು. ಸೊ ನಮ್ಮ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೋತೀನಿ ಇನ್ಮೇಲೆ ಲೈಫಲ್ಲಿ. ಸೊ ನಮ್ಮ ಅಪ್ಪ ಅಮ್ಮನ ಯಾರ್ಯಾರು ಏನೆಲ್ಲ ಅಂದಿದ್ದಾರೆ ಅವ್ರಿಗೆಲ್ಲ ಉತ್ತರ ಕೊಟ್ಟೇ ಕೊಡ್ತೀನಿ. ಅದಕ್ಕೆ ಆ ಟೈಮ್ ಬರಬೇಕಲ್ವ, ಆ ಟೈಮಿಗೆ ಬರೋಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಸೊ that in case ನಮ್ಮಮ್ಮ ಹೇಳೋರು, ನಮ್ಮ ಅಣ್ಣಂಗೆ ಹಾಲು ಅಂದರೆ ತುಂಬ ಇಷ್ಟ ಅಂತೆ. ಹಾಲು ನನಗೆ ಹಾಲಂದರೆ ಅಲರ್ಜಿ, ಕಾಫಿ ಟೀ ಅಷ್ಟೇ. ನಮ್ಮ ಅತ್ತೆ, ನಮ್ಮ ಅಪ್ಪನ ಅಕ್ಕ ಕೂಡ ಕಾಫಿ ಟೀಗೆ ಅಡಿಕ್ಟು, ನಾನು ಕೂಡ ಹಾಗೆ. ನಮ್ಮ ಅಣ್ಣಂಗೆ ಕಾಫಿ ಟೀ ಬೇಕಿರಲಿಲ್ಲ, ಆಗ ಹಾಲಂದರೆ ಅವನಿಗೆ ಪಂಚಪ್ರಾಣ ಅಂತೆ. ಆವಾಗ ಅವನು ರಾತ್ರಿ ಹೊತ್ತು ಮಲ್ಕೊಳ್ಳುವಾಗ ಹಾಲು ಕುಡಿಬೇಕು ಅಂತ, ನಮ್ಮ ಅಪ್ಪ ಕೂಡ ಹಾಗೇನೆ ರಾತ್ರಿ ಮಲ್ಕೊಳ್ಳೋ ಮುಂಚೆ ಹಾಲು ಕುಡಿಬೇಕು ಅಂತ, ಹಾಗೆ ನಮ್ಮ ಅಣ್ಣಂಗೆ ಕೂಡ ಹಾಲು ಕುಡಿಬೇಕು ಅಂತ ಆಸೆ ಇರುತ್ತೆ. ಬಟ್ ಆವಾಗ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರುತ್ತೆ, ಅಮ್ಮ ಚಿಕ್ಕಮ್ಮ ಎಲ್ಲ ದೊಡ್ಡ ಫ್ಯಾಮಿಲಿ ಅವಾಗ ಇದ್ದಿದ್ದಂತೆ. ಆವಾಗ ಅವರೆಲ್ಲ ಇರ್ತಿದ್ರು, ಅವ್ರಿಗೆಲ್ಲ ಹಾಲು ಕೊಡಬೇಕು ಆಗಲ್ಲ ಅಂತ ಹೇಳಿದಾಗ ಅವ್ರಿಗೆ ನಮ್ಮ ಅಣ್ಣಂಗೆ ತುಂಬ ಬೇಜಾರಾಗುತ್ತೆ. ಆವಾಗ ಏನು ಮಾಡೋಕ್ಕಾಗಲ್ಲ. ಆವಾಗ ಅಮ್ಮ ಒಂದೊಂದು ಸಲ ನೆನ್ಸ್ಕೋತಾರೆ, ಇವಾಗ ಹಾಲು ಇಷ್ಟೊಂದಿದೆ ನೀನು ಕುಡಿಯಲ್ಲ. ಆದರೆ ಆವಾಗ ಹಾಲು ಕೊಡೋಕ್ಕೆ ನನಗೆ ಶಕ್ತಿ ಇರಲಿಲ್ಲ. ಅವಾಗ ಎಲ್ಲರೂ ಹಾಲು ಕೊಟ್ಟು ಒಂದು ಅಮ್ಮ ಇಷ್ಟು ಕೊಡಮ್ಮ, ಅಮ್ಮ ಇಷ್ಟು ಕೊಡಮ್ಮ, ಅಮ್ಮ ಇಷ್ಟು ಕೊಡಮ್ಮ ಅಂತ ಕೇಳ್ತಿದ್ನಂತೆ. ಸೊ that ಅವಾಗ ಕೊಡೋಕ್ಕಾಗಲಿಲ್ಲ. ಬಟ್ ಇವಾಗ ಅವನ ಜೊತೆ ನಮ್ಮ ಜೊತೆ ಅವನಿಲ್ಲ, ಏನು ಮಾಡೋಕ್ಕಾಗಲ್ಲ ವಿದ್ಯಾ ಆಟ. ಸೊ that ಈ ವಿಡಿಯೋ ನಾನು ಮಾಡೋದು ಏನಕ್ಕೆ ಅಂತ ಕೇಳೋದಾದರೆ, ನಾನು ಮಾಡಿರೋದು ಯಾವುದೇ ಇದಕ್ಕೋಸ್ಕರ ಅಲ್ಲ, ವ್ಯೂಸ್ಗೋಸ್ಕರ ಅಲ್ಲ, ವೈರಲ್ಗೋಸ್ಕರ ಅಲ್ಲ, ಯಾವುದಕ್ಕೋಸ್ಕರನೂ ಅಲ್ಲ. ನಿಮ್ಮ ಜೊತೆ ನಾನು ಎಲ್ಲನೂ ಶೇರ್ ಮಾಡ್ಕೋತೀನಿ, ಹಾಗೆ ಇದು ಕೂಡ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಸೊ ಶೇರ್ ಮಾಡ್ಕೊತಿದ್ದೀನಿ. ಸೊ that ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಕಮೆಂಟಲ್ಲಿ ತಿಳಿಸಿ ಏನಾಗಿ ಇಷ್ಟ ಆಯಿತಾ ಅಂತ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ದೊಡ್ಡವನ ನೀನು ದೊಡ್ಡವನಾದ್ಮೇಲೆ
ಸೊ ಅಮ್ಮ ಹೇಳ್ತಿದ್ದಾರೆ ನೋಡಿ, ಮಲ್ಕೊಂಡು ಹೇಳ್ತಿದ್ದಾರೆ ನನಗೆಲ್ಲ.
ಬದೇ ಬಜ್ಜಿ ಮಾಡ್ತೀಯಮ್ಮ ನೀನು, ಕಾರ್ ಮಾಡ್ತೀನಿ ಅದಕ್ಕೆ ನಾನು
ಆಯ್ತು ಆಯ್ತು, ಅಳ್ಬೇಡ ಈಗ. ಸೊ ದೊಡ್ಡ ನನ್ನ ಮೇಲೆ ನಾನು ನೀನು ಒಡೆ ಬಜ್ಜಿ ಮಾಡ್ತೀಯ, ನಾನು ದೊಡ್ಡ ಕಾರ್ ತೊಗೋತೀನಿ, ಅವಾಗ ನಿನಗೆ ಜಾಸ್ತಿ
ಕಾರಲ್ಲಿ ಕೂರಿಸ್ಕೊಂಡು ಓಡಾಡ್ತೀನಿ,
ಕಾರಲ್ಲಿ ಕೂಡ್ಸ್ಕೊಂಡು ಓಡಾಡ್ತೀನಿ ಅಂತಿದ್ನಂತೆ, ದೊಡ್ಡ ಮನೆ ಕಟ್ತೀನಿ ಅಂತಿದ್ನಂತೆ.
ದೊಡ್ಡ ಮನೆ ಕಟ್ತೀನಿ,
ಸೊ that ಅಮ್ಮ ಅವೆಲ್ಲ ನೆನ್ಸ್ಕೊಳ್ತಾರೆ.
ನಾನು ದೊಡ್ಡ ಕೆಲ್ಸಕ್ಕೆ ಸೇರಿಕೊಂಡು ದೊಡ್ಡ
ದೊಡ್ಡ ಕೆಲ್ಸಕ್ಕೆ ಸೇರ್ಕೋತೀನಿ, ನೀನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತಿದ್ನಂತೆ. ಸೊ that ಏನು ಮಾಡೋಕ್ಕಾಗಲ್ಲ, ವಿದ್ಯಾ ಆಟ. ಸೊ that ಅದನ್ನೆಲ್ಲ ನಾನು ಮಾಡ್ತೀನಿ, ನಿಮ್ಮ ಸಪೋರ್ಟ್ ಬೇಕು ಅಷ್ಟೇ. ನೀವು ನನ್ನ ಚಾನಲ್ನ ಸಬ್ ಮಾಡ್ಕೊಳ್ಳಿ. ನಾನು ಕೂಡ ಅಮ್ಮಕ್ಕೆ ನಿಜ ನೋವು ಬರ್ದೇದಂಗೆ ಖಂಡಿತ ನೋಡ್ಕೋತೀನಿ. ನನ್ನ ಸುಮಾರು ಜನ ಅಂದಿದ್ದಾರೆ ಮಾತುಗಳು, ಅವೆಲ್ಲ ಅವ್ರಿಗೆಲ್ಲ ಯಾವಾಗ ಆನ್ಸರ್ ಕೊಡಬೇಕು ಗೊತ್ತು ನನಗೆ. ಸೊ that answer ಕೂಡ ಕೊಡ್ತೀನಿ ನಾನು. ಸೊ that ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಅಲ್ಲ ನೋ ಅನ್ನೋ ಈ ವಿಷಯ ತಿಳಿಸೋಕ್ಕೋಸ್ಕರ ನಾನು ಮಾಡಿದೆ ಅಷ್ಟೇ. ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ತಂಗಿಗೆ ಸಪೋರ್ಟ್ ಮಾಡಿ.
ನಿಮ್ಮ ಅಣ್ಣನ ಹೆಸರು ಹೇಳಿದ್ಯಾ?
ನಾನು ಹೇಳಿದೆ ಸೂರಜ್. ಸೊ that ನೀವು ಸಪೋರ್ಟ್ ಮಾಡಿದಷ್ಟು ನಾನು
ನಿಮ್ಮ ಅಣ್ಣ ಮಾತಾಡೋಕ್ಕಾಗಲ್ಲ ನನಗೆ.
ಬೆಳಿಬೋದು. ಸೊ that ಅಮ್ಮಂಗೆ ಮಾತಾಡೋಕ್ಕಾಗಲ್ಲ, ತುಂಬ ಅಳು ಬಂದ್ಬಿಡುತ್ತೆ. ಸೊ that ನಾನೇ ಮಾತಾಡ್ತೀನಿ. ಅಮ್ಮಂಗೆ ಗೊತ್ತಿಲ್ಲ, ಈಗ ಗೊತ್ತಾಗಿದ್ದು. ಈಗ ಅವ್ರು ಕೇಳಿದ್ರು, ನಾನು ಅವಾಗ ಪಾಸ್ ಮಾಡಿಬಿಟ್ಟಿದ್ದೆ ವೀಡಿಯೋನ. ಅವಾಗ ಅಮ್ಮ ಅಣ್ಣನ ಬಗ್ಗೆ ಹೇಳ್ತಿದ್ದೀನಿ ಅಮ್ಮ ಅಂತ ಹೇಳಿದಾಗ ಅಮ್ಮ ಹೌದಾ ಅಂತ ಸುಮ್ಮನೆ ಬೇಜಾರಾಗೋದ್ರು. ಏನು ಮಾಡೋಕ್ಕಾಗಲ್ಲ, ವಿದ್ಯಾ ಆಟ. ಸೊ that ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಬಾಯ್ ಎಲ್ಲರಿಗೂ, ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಸೊ that ನಂಗೆ ಸಪೋರ್ಟ್ ಮಾಡಿ, ನಿಮ್ಮ ತಂಗಿ ಅಂತ ತಿಳ್ಕೊಳ್ಳಿ ನನ್ನ.
ನಿಮ್ಮ ಅಣ್ಣ ಯಾವ ಹಾಡು ಹೇಳ್ತಿದ್ದೆ ಗೊತ್ತಾ? ನಿಮ್ಮ ಅಣ್ಣಂಗೆ ಗೋಲ್ಡನ್ ಗಣೇಶ ಅಂದರೆ ತುಂಬ ಇಷ್ಟ. ಕುಣಿದು ಕುಣಿದು ಬಾರೆ, ನಲಿದು ನಲಿದು ಬಾರೆ ಅನ್ನೋ ಅದು ಬಿಟ್ಟರೆ ಇನ್ನೊಂದು ಆಟೋಗ್ರಾಫ್ ನಮ್ಮ ಹಾಡು ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರು ಹೇಳ್ತಿದ್ದೆ?
ನಮ್ಮ ಅಣ್ಣಂಗೇನು ಕುಣಿದು ಕುಣಿದು ಬಾರೆ ಸಾಂಗ್ ಇದೆಯಲ್ಲ ಸುದೀಪ್ದು,
ಗೋಲ್ಡನ್ ಗಣೇಶ ಕುಣಿದು
ಸಾರಿ ಸಾರಿ ಗೋಲ್ಡನ್ ಗಣೇಶ್ದು ಕುಣಿದು ಕುಣಿದು ಬಾರೆ ಸಾಂಗ್ ಇದೆಯಲ್ಲ, ಅದಿಷ್ಟ ಅಂತೆ.
ಸುದೀಪ್ದು ಸವಿ ಸವಿ ನೆನಪು ಸಾವಿರ
ಸುದೀಪ್ದು ಸವಿ ಸವಿ, ನಮ್ಮ ಸುದೀಪ್ ಸರ್ದು ಸವಿ ಸವಿ ನೆನಪು ಸಾವಿರ ನೆನಪು ಸಾಂಗ್ ಇಷ್ಟ ಅಂತೆ.
ಸಾವಿರ. ಆಮೇಲೆ ಇದ್ರದ್ದು ಗಾಳಿಪಟ, ಇದು ಪಟ ಪಟ.
ಗಾಳಿಪಟ ಪಟ ಪಟ ಹಾರು ಗಾಳಿಪಟ ನನಗೂ ಇಷ್ಟ, ನಮ್ಮ ಅಣ್ಣಂಗೂ ಇಷ್ಟ. ಸೊ that ನಮ್ಮ ಅಣ್ಣನ ತುಂಬಾ ನೆನ್ಸ್ಕೋತಾರೆ, ಬಟ್ ನಾನಿದ್ದೀನಿ ನಿನ್ನ ಬೆನ್ನೆಲುಬಾಗಿ ನಾನಿದ್ದೀನಿ ಅಂತ ನಾನು ಅಮ್ಮಂಗೆ.
ನಾನು ಗೋಲ್ಡನ್ ಸ್ಟಾರ್ ಗಣೇಶ್ ಅಂತ ಅಂತ ಇದ್ದ ನಿಮ್ಮಣ್ಣ. ಬೇಡ, ನಿಮ್ಮ ಅಣ್ಣ ನಾನು ಗೋಲ್ಡನ್ ಸ್ಟಾರ್ ಗಣೇಶ್, ಬೆಳ್ಳಗಿದ್ದೀನಿ ನಾನು ಅಂತೆಲ್ಲ ಅಂತ ಇತ್ತು. ನಿಮ್ಮ ಮಾವನ ಮಗ ಕಪ್ಪಿದ್ದ ಧೀರಜ್, ಅಣ್ಣ ನೀನು ಕರಿಯ ದುನಿಯಾ ವಿಜಿ, ನಾನು ಗೋಲ್ಡನ್ ಸ್ಟಾರ್ ಗಣೇಶ ಅಂತ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ ಆಯ್ತು, ಈಗ ಅಳ್ಬೇಡ, ನಾನಿದ್ದೀನಿ ನಿನ್ನ ಜೊತೆ. ಸೊ that
ತುಂಬ ಇದೆ ಕಂದ, ಅವ್ನು ಹೇಳಿದ್ರೆ.
ತುಂಬ ನೆನ್ಸ್ಕೊಳ್ತಾರೆ, ಬಟ್ ನಾನಿದ್ದೀನಿ, ನೀವು ಕೂಡ ಧೈರ್ಯ ಹೇಳಿ. ನಿಧಿ ಇದ್ದಾಳೆ, ನೋಡ್ಕೋತಾಳೆ, ನೀವು ಕೂಡ ಧೈರ್ಯ ಹೇಳಿ. ಸೊ that ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ.
ನಿಮ್ಮಪ್ಪ ಅಳಲ್ಲ, ನಿಮ್ಮಪ್ಪಂಗೆ ಬೇಜಾರಿದೆ, ಅದಕ್ಕೆ ಅವ್ನು ಮಾತಾಡೋಕ್ಕೆ ಬಿಡಲ್ಲ, ನಾನು ಅಳ್ತೀನಿ.
ಸೊ ಈಗಲೂ ಅಪ್ಪ ಅಂಗಡೀಲಿದ್ದಾರೆ, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಿರೋದು. ಇಲ್ಲ ನಾನು ಬಿಡ್ತೀನಿಲ್ಲ ವಿಡಿಯೋ ಮಾಡೋಕ್ಕೆ, ಬೇಡ ಅಂತ ಇದು ಮಾಡೋರು. ಸೊ ಬೇಡ ವಿದ್ಯಾ, ಆಟ ಅದು ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮಮ್ಮ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ನಮ್ಮಮ್ಮಗೆ ಪ್ರಾಮಿಸ್ ಮಾಡ್ತೀನಿ. ಸೊ that ನೀವು ಕೂಡ ಧೈರ್ಯ ಹೇಳಿ ಅಮ್ಮನಿಗೆ ಕಮೆಂಟಲ್ಲಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಬಾಯ್ ಎಲ್ಲರಿಗೂ. ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಾನು ಯೂಟ್ಯೂಬಲ್ಲಿ ಏನಾದ್ರು ಅಚೀವ್ ಮಾಡಬೇಕು ಅಂತ ನನ್ನಿದೆ. ಸೊ that ಈ ವಿಡಿಯೋ ಮಾಡಿದ್ಲು ಸಬ್ಸ್ಕ್ರೈಬ್ ಕೇಳ್ಕೊಳ್ಳೆ ಅಂತೆಲ್ಲ ಅಂದ್ಕೋಬೇಡಿ ದಯವಿಟ್ಟು. ನಾನು ಇದನ್ನು ಯೂಟ್ಯೂಬ್ ಮಾಡ್ತಿರೋದು ನಮ್ಮ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೋಸ್ಕರ. ನಿಮ್ಗೆ ಗೊತ್ತು, ಓಲ್ಡ್ ಏನೋ ಓದ್ ವಿಡಿಯೋದೆಲ್ಲ ಹೇಳಿದ್ದೆ ನಾನು, ಅಪ್ಪ ಅಮ್ಮಂಗೆ ಸಹಾಯ ಮಾಡಬೇಕು, ನನ್ನ ಅಂತ ಹುಷಾರಿಲ್ಲದೆ ಟೈಮಲ್ಲಿ ತುಂಬಾ ಸಾಲ ಎಲ್ಲ ಮಾಡ್ಕೊಂಡಿದ್ದಾರೆ. ಸೊ that ನನಗೆ ಏನು ಫುಲ್ ತೀರ್ಸೋಕ್ಕಾಗಲ್ಲ ಅಲ್ವಾ, ಚೂರು ಒಂಚೂರು ಹೆಲ್ಪ್ ಮಾಡೋಣ ಅಂತ ಅಷ್ಟೇ. ಅದಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅಲ್ಲ, ಈ ವಿಡಿಯೋ ಆಗಿದೆ, ಈ ವಿಡಿಯೋ ಇದಾಗಿತ್ತು ಇವತ್ತಿನ ವಿಡಿಯೋ ಅಷ್ಟೇ. ಆಯಿತು ಗಾಯ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಬಾಯ್ ಎಲ್ಲರಿಗೂ. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಅಮ್ಮಗೆ ಧೈರ್ಯ ಹೇಳಿ ಅಂತ ಹೇಳ್ತಾ, ನಾನು ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಮ್ಮ ಅಪ್ಪ ಅಮ್ಮನ ಯಾರೆಲ್ಲ ಏನೆಲ್ಲ ಅಂದಿದ್ದಾರೆ ಎಲ್ಲ ಗೊತ್ತು ನನಗೆ, ಅವ್ರಿಗೆಲ್ಲ ಉತ್ತರ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತೀನಿ. ಬಾಯ್ ಎಲ್ಲರಿಗೂ, thank you. ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ, ಧನ್ಯವಾದಗಳು. ಇದೇ ರೀತಿ ನನಗೆ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಬಾಯ್ ಗಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.